ಅಣ್ಣ ಯಾರ ಓರ್ ಇವು? ಯಾರವು? ನಿಮ್ಮವೇನಾ?
ಅಣ್ಣ ನಮ್ಮ ಹುಡುಗ ತಾನೆ, ನಾವು ನಿಂತ್ಕೊಳಕ್ಕಾಗಲ್ಲ.
ಯಾಕೋ? ಅಯ್ಯೋ ಸರಿ, ಈ ಕಡೆಗೆ ಬರ್ರಿ. ಎಷ್ಟು ಬೆಲೆ ಹೇಳ್ತೀರಾ?
ಒಂದು ಐವತ್ತೇಳು,
ಒಂದ ಐವತ್ತು. ಇವು
ತೊಂಬತ್ತೈದು.
ತೊಂಬತ್ತೈದು.
ಮೆಡಿಕಲ್ ನಮ್ದು ಆಗ್ಬಿಡ್ತಣ್ಣ.
ಯಾರವಣ್ಣ ಇವು?
ನಮ್ಮ
ನಿಮ್ಮ ಇವು ನಿಮ್ಮವೇ? ಅವು ಒಟ್ಟು ಎಷ್ಟು ಜೊತೆ ಅಣ್ಣ?
ಹೇಳ ನಾವು ಸುಬೆ ನೀವು ಸೌಕಾರ ಹೇಳ ಮಗ ತೋರ್ಸ್ಲಾ.
ಇವೆಷ್ಟು? ಇವೆಷ್ಟು?
ಇವು ತೊಂಬತ್ತೈದು.
ತೊಂಬತ್ತೈದು. ಇವು ಯಾವ ತಳಿ ಅಣ್ಣ ಇವು?
ಅಳ್ಕ ಅಳ್ಕಾರು.
ಹಳ್ಳಿಕಾರ.
ಅಳ್ಕಾರು ಬಳಕಾರು.
ವ್ಯಾಪಾರ ಆಯ್ತಣ್ಣ ಇವು?
ಹೂವು ಆಗವೆ.
ಎಷ್ಟಕ್ಕಾದವು?
ಅವು ಅರವತ್ತಾರು.
ಅರವತ್ತಾರು. ಇವು ಅವ ಇವು ಇವಾಗ ವ್ಯಾಪಾರ ಆಗಿದ್ದು ಯಾವು?
ಅವು ಅವು ಅವು.
ಅವ. ಅಣ್ಣ
ಓ
ಎಷ್ಟು ಜೊತೆ ಇದ್ದಾವೆ? ಎಷ್ಟು ಜೊತೆ ಇದ್ದಾವೆ?
ಏನೊಂದು ಮೂರು ನಾಲ್ಕು ಗಂಟೆ.
ನಾಲ್ಕು ಜೊತೆ ಇದ್ದಾವೆ. ಯಾವ್ಯಾವು?
ಇವು ಇವು
ಹ್ಞೂ ಬೆಲೆ ಎಲ್ಲ ಎಷ್ಟು ಹೇಳ್ತಾ ಇದ್ದೀರಾ?
ಹಾಂ, ಅವು ಎಪ್ಪತ್ತೈದು.
ಹಾಂ, ಇವು?
ಹಾಂ,
ಹಾಂ, ಇವು
ಇವು ಎಪ್ಪತ್ತೆಂಟುವರೆ.
ಎಪ್ಪತ್ತೆಂಟುವರೆ.
ಹಾಂ,
ಹ್ಞೂ ಇದು ಅಣ್ಣ
ಅವು ಎಪ್ಪತ್ನಾಲ್ಕು.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಇವು ಎಪ್ಪತ್ತೆಂಟಾ?
ಹಾಂ, ಎಲ್ಲ ಯಾಕೆ ಎಲ್ಲ ನಮ್ಮ ಕೈಯಲ್ಲಿ ಬಂದಿದ್ದೀರಿ ನೀವು? ಎಲ್ಲಿ?
ಮಾತು ಕೇಳ್ರಿ
ಅಣ್ಣ ಹೇಳ್ರಿ, ಎಷ್ಟು ಜೊತೆ?
ಅಣ್ಣ ನಾಲ್ಕು ಜೊತೆ.
ಎಷ್ಟು ಇಷ್ಟು ಎಷ್ಟು ಜೊತೆ? ನಾಲ್ಕು ಜೊತೆ.
ಹ್ಞೂ, ವಾರ ವಾರ ಬರ್ತೀವಿ
ವಾರ ವಾರ ಬರ್ತೀರಾ? ಸರಿ. ರೇಟೆಲ್ಲ ಎಷ್ಟರೊಳಗೆ ಇರ್ತಾವೆ ನಿಮ್ಮ ಹತ್ರ?
ಅಣ್ಣ. ಇಲ್ಲಿ ಹೆಚ್ಚು ಕಮ್ಮಿ ಎರಡರ ತಕಲು ಅವೆ.
ಎರಡರ ತನಕ ನಿಮ್ಮ ಹತ್ರ.
ಹಾಂ, ಕಡಿಮೆ ಅಂದರೆ ಕಡಿಮೆ, ಹೆಚ್ಚು ಕಮ್ಮಿ ಕಡಿಮೆ ಅಂದರೆ ಐವತ್ತು ಸಾವಿರ, ಎರಡು ಲಕ್ಷ ತಕಲ.
ಕಡಿಮೆ ಅಂದರೆ ಐವತ್ತು ಸಾವಿರದಿಂದ ಎರಡು ಲಕ್ಷ ತನಕ. ನೀವು ವಾರ ವಾರ ಎಷ್ಟು ಜೊತೆ ತಗ ತರ್ತೀರ?
ನಾವು ಸಿಕ್ಕಿದಂಗೆಲ್ಲ ತತ್ತೀವಿ ಸರ್, ಸಿಕ್ಕಿದಂಗೆಲ್ಲ.
ಸಿಕ್ದಂಗೆಲ್ಲ ಅಂದರೆ ಅಂದಾಜು
ಅಂದಾಜು ಅಂದ್ರೆ ಐದು ಜೊತೆ ಮೇಲೆ.
ಐದು ಜೊತೆ ಮೇಲೆ.
ಹಾಂ,
ಹಾಂ ಸರಿ. ನಿಮ್ಮ ಊರು, ಅಡ್ರೆಸ್ಸು, ಹೆಸರು ಹೇಳ್ರಿ.
ನಮ್ಮದು ಹೆಸರು ಕುಮಾರ್ ಅಂತ, ಊರು ಮೇಗ್ಲುಕೊಪ್ಪಲು, ತಿಪಟೂರು ತಾಲೂಕು, Noninkere ಹೋಬಳಿ.
ಹಾಂ. ಹ್ಞೂ ಹ್ಞೂ Phone number?
Seven three four nine four six double two seven nine.
ಹ್ಞೂ ವಾರ ವಾರ ಬರ್ತೀರಾ, ವ್ಯಾಪಾರ ಮಾಡ್ತೀರಾ?
ವಾರ ವಾರ ಬರ್ತೀವಿ. ಹಾಂ.
ಸರಿ. ಅಣ್ಣ ಯಾರವು? ಅಣ್ಣ ಯಾರವು? ನಿಮ್ಮವ. ಎಷ್ಟು ಹೇಳ್ತಾ ಇದ್ದೀರಿ ಬೆಲೆ?
ಎಪ್ಪತ್ತಾರೂವರೆ.
ಎಪ್ಪತ್ತಾರು. ಬನ್ನಿ ಅಣ್ಣ, ಇಲ್ಲಿ ಒಂದು ನಿಮಿಷ ನಿಂತ್ಕೊಳ್ರಿ. ನಿಮ್ಮ ಹೆಸರು?
ದೈತ್ಯಗೌಡ.
ಹಾಂ, ಜೈತ್ಯಗೌಡ.
ದೈತ್ಯಗೌಡ,
ಊರು?
ಪಾಂಡವಪುರ ತಾಲೂಕು, ಮಾಡ್ರಳ್ಳಿ.
ಮಾಡ್ರಳ್ಳಿ. ಎಷ್ಟು ಬೆಲೆ?
ಎಪ್ಪತ್ತಾರೂವರೆ.
ಎಪ್ಪತ್ತಾರುವರೆ. ಅಲ್ಲೂ ಅಲ್ಲಿ ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ.
ಸರಿ, ನಂಬರ್ ಹೇಳ್ತೀರಾ?
ಹ್ಞೂ, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಐದು ನಾಲ್ಕು ಎಂಟು ಒಂದು ಸೊನ್ನೆ.
ಹೇಳ್ರಿ. ಹಾಂ ಹಾಂ ಐದು ಐದು ನಾಲ್ಕು ಎಂಟು ಒಂದು ಸೊನ್ನೆ. ಸರಿ,
ಎಪ್ಪತ್ತಾರೂವರೆ. ಇದು ಏನು ಏನು ಅರವತ್ತೆಂಟುವರೆ.
ಯೂಟ್ಯೂಬಲ್ಲಿ ಹಾಕ್ತೀವಿ. ಎಷ್ಟು?
ಅರವತ್ತೆಂಟುವರೆ.
ಇವು ಯಾರವು?
ಅಲ್ಲಿ ಯಾರು ನೋಡ, ಅಲ್ಲೇ ಒಂದು ದುಡ್ಡು.
ವ್ಯಾಪಾರ ಮಾಡ್ತಿದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ?
ತೊಂಬತ್ತೈದು.
ತೊಂಬತ್ತೈದು.
ಎಂಬತ್ಮೂರು ಹೇಳ್ತಾ
ಎಂಬತ್ಮೂರು. ಮಾಡಿ ಮಾಡಿ.
ಓ ಪೂಜೆ ತಗೊಂಡೆಲ್ಲ ಮಂಗ್
ಇವು ಯಾರವು? ಯಾರು ಇಲ್ವಾ? ಎಲ್ಲಿ ಎಲ್ಲಿ ನಿಮ್ಮವು?
ನಮ್ಮ ದನ ಇಲ್ಲ ಸ್ವಾಮಿ, ನಾವು ಬಂದು ಸಂತೆಗೆ ಬಂದು ತೆಗಿಯಕ್ ತೆಗಿಯಕ್ ಬಂದಿ ಸಾ.
ಸ ತೆಗಿಯಕ್ಕೆ ಬಂದಿದ್ದೀರಾ? ಎಷ್ಟು ಜೊತೆ ತೆಗಿತೀರಾ?
ಎರಡು ಜೊತೆ ತಗೋಬೇಕು ಸಾ, ಎರಡು ಜೊತೆ ತಗೋಬೇಕು.
ಎರಡು ಜೊತೆ ತಗೋಬೇಕು. ನೋಡಿ, ಬೇಜಾನ್ ಬಂದಿದ್ದ ಇವತ್ತು.
ಯಾವಾರೊಬ್ಬ ಬದಲಾಯಿಸ್ಕೊಳ್ಳೋಣ ಅಂತ
ಅಣ್ಣ ಯಾರ ಇವು?
ಗೊತ್ತಿಲ್ಲ ಕೇಳಿ, ನಾವು ನೋಡ್ತಾ ಇದ್ದೇವೆ. ಅಲ್ಲೇ ಅವರೇ ಕೇಳಿ.
ಯಾರೋ ಇವು? ಇಷ್ಟಪ್ಪ ದೊಡ್ಡವರಿ ತಂದು ಯಾಕೆ ಭಯ ಬೀಳ್ತೀಯಾ? ಬಿಚ್ಚಿ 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 ಒಂದು ಅಲ್ಗನ ಹೋಗಿ ಓಡಾಡೋದು ನೋಡ್ಬೇಕಲ್ಲ.
ಕಡ್ದಿಗೆ ನಿಂತ್ಕೊಳ್ಳ ಎತ್ತಾಳೆ ಎತ್ ಕಡ್ದಿಗೆ ಸಾದ್ನ.
ಆಯಕ್ ಬರಲ್ವಾ?
ಏ ಆಯಲ್ಲ ಬಿಡೋಣ.
ಆಯಲ್ವಾ?
ಯಾವ ಒಂದು ಹೆಂಗಸ್ರು ಮಕ್ಳು ಹೊಡೆಯಲ್ಲ, ತೂರಿರಲ್ಲ, ಏನ್ ಮಾಡಿರಲ್ಲ.
ಹಾಂ, ಅಲ್ಗನ್ನ ಹೊಡೀರಣ್ಣ ನೋಡೋಣ.
ಗುಂಡಿ ಬಾರಪ್ಪ ಈ ಕಡೆ ಬಾ. ಓಕೆ ಬಾ ಆಯ್ತ ಬಾ, ಸೈಡಿ ಬಾ ಹೇಳ್ತೀನಿ. ಇಲ್ಲೆಲ್ಲ ಹೇಳಲ್ಲ, ಯೂಟ್ಯೂಬಲ್ಲೆಲ್ಲ ಹೇಳಲ್ಲ, ಈ ಸೈಡಿ ಬಾ ಹೇಳ್ತೀನಿ.
ಬಾ ತಿರ್ಸಿ ಈ ಕಡೆ.
ಓನರ್ ಯಾರು ಇಲ್ಲಿ? ನೀವೇನಾ ತಗೊಳೋರು? ಬನ್ನಿ ಬನ್ನಿ ಅಣ್ಣ, ಬನ್ನಿ ಒಂದು ನಿಮಿಷ.
ಲೇ ಇಲ್ಲ ಎತ್ತ ಕಲ್ಲಲ್ಲಿ ಹಾಕಿ ಎತ್ತಲ್ಲಿ ಕಟ್ಟಿ ಇದಕ್ಕೂ ಹಸಿಮಳಕನ ಅಲ್ಲಾದ್ರೆ ಆ ಕಡೆ ಕಟ್ಟಾಕ ಹೋಗೋ ಜಾಗಲ್ದಂಗ
ಒಂದ್ ಎತ್ ಕೇಳಲ್ಲ ಹಂಗ್ ಕೇಳ್ತಿ. ಹೋಗ ಇಲ್ಲೇ ಕ- ಇಲ್ಲೇ ಕಟ್ಟಣ ಹಂಗೆ ಎತ್ತ ಹೋಲೆ ಅಲ್ಲಿಗೆ ಕಟ್ಟಣ ಕಡೆ ಇದನ್ನ ಹಾಕ್ತೀನಿ.
ಆ ಕಲ್ಲಿಗೆ ದನ ಕಟ್ಟಾಕ ಬರಲ್ಲ, ಬಿಡ್ತಾನ ಗಾಡಿಗ.
ಏನು ಮಾ ನಿನ್ ಮಾವ ಹಾಕಿರೋದು ಹೇಳ್ಕೊಡ್ಬೇಕು ತಾನೆ.
ಆ ಕಲ್ಲಿಗೆ ಹಾಕಲೆ. ಹ್ಞೂ ಆ ಕಲ್ಲಿಗೆ
ಮಾವ್ ಇರೋದು ಯಾಕೆ?
ಹಾಂ ಹಸಿಮಳಕನ ಆ ಕಡೆ ಅಲ್ಲಿಗೆ, ಹಸಿಮಳಕನ ಅಲ್ಲಿಗೆ.
ಏ ಬಾಮ ಇದ್ದೀರಿ ಗೊತ್ತಾಗಲ್ಲ, ಹೇಳ್ಬೇಕು ತಾನೆ. ಬೈತಿದ್ದೆ.
ಹೋಗ ಗಾಡಿ ಕಟ್ಟಾಕ ಅಲ್ಲಿಗೆ.
ಅವ್ರಿಗೆ ಆಟ ಇರ್ಬೇಕು ಬಿಡೋಣ.
ದನ ಕಟ್ಟಕ್ ಬರಲ್ಲ. ಹಿಂಗ್ ಕಟ್ಲಾ
ಆಗಿದಾವ ಅಲೆ?
ಹಿಂಗ್ ಕಟ್ಲ ಇತ್ತ ಮಕ ಮಾಡಿ.
ಇವಾಗ ಯಾರೋ ಹೇಳಿ ಇವಾಗ.
ಬಿಡೋಣ ಆಯ್ತು ನಾವು.
ಬನ್ನಿ ಬನ್ನಿ, ಒಂದು ನಿಮಿಷ ಒಂದು ನಿಮಿಷ. ಆಗಿದಾವ?
ಇನ್ನ ಆತಾವೆ ಅಂತ ಹೇಳಿ
ಆತಾವ?
ಅವ್ರು ಅವ್ರನ್ನ ಕೇಳಿದ್ರೆ ಗೊತ್ತಾಗ್ತದೆ.
ಹ್ಞೂ.
ಹಾಂ.
ಬರ್ರಿ. ಏನಪ್ಪ ಅಮ್ಮ ಅಣ್ಣ, ಹಿಂಗಡೆ ಕತ್ತಿಸಿ ಕೊಡ್ರಿ ಅಣ್ಣ ಒಂದ ಅದು ತಗೋ ಕೊಟ್ಟವ.